ಏನಾರ ಮಾತಾಡ್ತೈತೆ ಒಟ್ಟ ತಲೆ ಮೆಂಟಲ್ ಆಗ್ಯದ ಅದು, ಮೆಂಟಲ್. ಎಲ್ಲಾರು ತೋರ್ಸುಂಬ ಇನ್ನೊಮ್ಮೆ ಪ್ರೆಸ್ ಮೀಟಿಂಗ್ ಬರ್ಬೇಕಾದ್ರೆ. ರಾಜ ಯಾರೋ ರಾಜು ನಾಯಕರು ಏಳು ತಿಂಗಳ ಜೈಲಿಗೆ ಹೋಗಿದ್ದಂತೆ. ಆ ಹೇಳಿಲ್ಲ ನಿನ್ನೆ? ಏಳು ತಿಂಗಳ ಅವ ಜೈಲಿಗೆ ಹೋದ್ರೆ ನೀ ಹೆಂಗ್ ಹೋಗಿದ್ದಿ ಜೈಲಿಗೆ? ಹೋಗಿದ್ದ ಜೈಲಿಗೆ? ನಾ ಹೋಗಿದ್ದೆ. ಇದ ಮುಳುಗಡೆ ಮಂದಿ ಸಲುವಾಗಿ ಹೋರಾಟ ಮಾಡಿ ಇವ್ರ ಸಲುವಾಗಿ ಹೋಗಿ ಜೈಲಿಗೆ ಜೈಲಿಗೆ ಬಿದ್ದು ಬಂದೀವಿ ನಾವು. ಇವನ್ ಜಾತಕನ ಐತ್ ನನ್ನ ಹತ್ರ. ಏನ್ ಆಡಳಿತ ಮಾಡ್ತಾನೆ ಇವ? ಏನೂ ಇಲ್ಲ. ಮುಂಜಾನೆ ಸಂಜೆ ತನ ಎದ್ದೇನೋ ದಿಗಂಬರಿ ಅಂದ್ರ ಸೌರ್ಸುದೇಟತ್ತಂತ. ಎದ್ಗಳಿಗೆ ಇದ ಚಾಲು, ಪಾರ್ಟಿ ಕಟ್ಟಿನಿ ಪಾರ್ಟಿ ಕಟ್ಟಿನಿ. ಪಾರ್ಟಿ ಎಲ್ಲಿತ್ತಂದ್ರ ಅದು ಅವ್ರ ಮನ್ಯಾಗ ಮನೆ ಬಗ್ಗೆ ಒಂದು ಶೆಡ್ ಐತಿ, ಒಂದು ಶೆಡ್ ಹಾಕ್ಸ್ಯಾನ. ಈ ಪಾರ್ಟಿ ಅಲ್ಲೇ ಇತ್ತು, ಹೊರಗೆ ಬಂದಿದ್ದಿಲ್ಲ ಇದು. ನೀ ಮಾಡೋ ಹಲ್ಕ ಕೆಲ್ಸಕ್ಕೆ ಯಾರು ಬರುದಿಲ್ಲ. ಪಕ್ಷ ಬಿಟ್ಟು ಬಿಟ್ಟು ಹಾಳಾಗಿ ಹೋಗ್ತಿದಿ, ಏನಾರ ಚಿಲ್ಲರ್ ರಾಜ ರಾಜಕೀಯ ಮಾಡ್ಕೊಂತ ಅಡ್ಡಾಡ್ತಿದಿ. ಆ ಸಮಾಜ ಸೇವೆ ಡೆಫಿನಿಷನ್ ಏನ್ ಹೇಳ ನಮ್ಗೆ? ಐವತ್ತೆರಡು ವರ್ಷ ಆತು. ಮೊನ್ನೆ ಇವ ಎಪ್ಪತ್ತರ ಬೋರ್ಡ್ ಹಾಕೊಂಡಿದ್ದ ಎಲ್ಲ ಚೌಕಿಗೆ. ಅಂದ್ರೆ ಹದಿನೆಂಟು ವರ್ಷಕ್ಕೆ ರಾಜಕೀಯ ಮಾಡಕ್ ಶುರು ಮಾಡೋಣ ಏನು? ಆ ಎಪ್ಪತ್ತರ ಬೋರ್ಡ್ ಹಾಕೊಂಡಿದ್ದ ಹೌದಿಲ್ಲ? ಮತ್ ನಿನ್ನೆ ಹೇಳ್ಯಾನ ಎಪ್ಪತ್ತೆರಡರಾಗ ಜನಸಂಘದಿಂದ ಬಂದಾನಂತ. ಹದಿನೆಂಟು ವರ್ಷಕ್ಕೆ ರಾಜಕೀಯ ಶುರು ಮಾಡ್ಯಾನ ಕಾಣತ್ತೀವ ಹುಟ್ಟ. ಆ ಕ್ಷೇತ್ರ
ತುಳಸಿಗಿರಿಗೆ ವೀರಣ್ಣ ಚರಂತಿಮಠ ಸರ್ ಭಯಕ್ಕೆ ಅಂಜಿ ನಾವು ತುಳಸಿಗಿರಿ ಪ್ರಮಾಣ ಮಾಡಿವಿ ಅಂತ ಹೇಳ್ತಾರೆ. ಅವ್ರ ಭಯಕ್ಕೆ ಅಂಜಲ್ಲ, ಕಾರ್ಯಕರ್ತರ ಸಲುವಾಗಿರುವಂತವ್ರು ವೀರಣ್ಣ ಚರಂತಿಮಠ ಅವ್ರು. ಯಾಕಂದ್ರ ಬಿಜೆಪಿ ಪಾರ್ಟಿ ಶಾಸಕರ ಮನಿಯೊಳಗಿಲ್ಲ. ಹಾ, ನೋವಾಗಿತ್ತು ಅವ್ರು ಮಾತಾಡಿದ ಮಾತುಗಳು. ನಾವು ಹೋಗಿ ಇವತ್ತಿಗೂ ತಯಾರಿದೀವಿ. ನಾವು ಇನ್ನ ನೀವು ಬೇಕಾದ ಗುಡಿಯೊಳಗೆ ಕರೆದ್ರು ನಾವು ಬಂದು ಪ್ರಮಾಣ ಮಾಡಕ್ ತಯಾರಿದೀವಿ.
ಈಗ ಕಾರ್ಯಕರ್ತರನ್ನ ಬಿಟ್ಟಾನೀಗ ನಾ ಬರ್ಬೇಕಂತ.
ಇದಕ್ಕಿಂತ ಹೆಚ್ಚಾಗಿ ಹಾ ಈಗ ಒಂದೇ ಮಾತು ಹೇಳ್ತೀವಿ, ಬೇರೆ ಶಾಸಕರು ಅವ್ರ ಮಕ್ಕಳಿಗೆ ಅವ್ರ ಅಣ್ತಮ್ಮರ ಕಾಯಿ ಹಿರ್ತನ ಇರ್ತದ, ನಮ್ಮಲ್ಲಿ ಆ ಹಿರ್ತನ ಇಲ್ಲ. ನಮ್ಮಲ್ಲಿ ಏನಿದ್ರು ಕಾರ್ಯಕರ್ತರ ಕಾಯಿ ಹಿರ್ತನದ, ಕಾರ್ಯಕರ್ತರು ಅವ್ರ ಜೊತೆ ಇರ್ತೀವಿ. ಕಾರ್ಯಕರ್ತರು ಈ ಕ್ಷೇತ್ರದನವ್ರು ಎಂದೂ ವೀರಣ್ಣ ಚರಂತಿಮಠರು ನಾವು ಬಿಟ್ಕೊಡಂಗಿಲ್ಲ. ಇದನ್ನ ಬೇಕಾರ ನೀವು ಪರಿಗಣನೆ ತಗೋರಿ ಬಿಡ್ರಿ. ನಾವು ಇವತ್ತ ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀವಿ, ಕಾರ್ಯಕರ್ತರು ಒಬ್ರು ಕೂಡ ನೀವೇನು ನಿಮ್ಮದೇ ಆದಂತ ಒಂದು ಟೀಮ್ ರಚನೆ ಮಾಡ್ಕೊಂಡ್ರಲ್ಲ ಅವ್ರನ್ನ ಹೊರತುಪಡಿಸಿ ನಮ್ಮ ಒಬ್ಬರು ಕಾರ್ಯಕರ್ತರು ನಿಮ್ ಕಡೆ ಹೊಳೆ ನೋಡಂಗಿಲ್ಲ ಅನ್ನುವಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಇವತ್ತು.
ಏನು ಈ ಒಂದು ಟಿಮ್ ಟಿಮಿನ ಹೆಚ್ಚಾಗ್ಯದ ಕಾಣುತ್ತೆ. ನಾ ಏನು ಹೇಳಿದೆ ಮೊನ್ನೆ, ಇವಂಗ ಸಿವಿಲ್ಲು ಗೊತ್ತಿಲ್ಲ ಕ್ರಿಮಿನಲ್ಲು ಗೊತ್ತಿಲ್ಲ ಅಂತ ಹೇಳಿದೆ. ಇವ ವಕೀಲ್ಕಿ ಹೆಂಗ್ ಮಾಡ್ಯಾನ, ಕ್ರಿಮಿನಲ್ಲು ಸಿವಿಲ್ಗೆ ಏನು ಗೊತ್ತಿಲ್ಲ ಇವಂಗ ಅಂತ ನಾ ಹೇಳೀನಿ. ವಕೀಲರಿಗೆ ಅವಮಾನ ಮಾಡ್ಯಾನ ಅಂತ ಹಾಕ್ಯಾನ ಗಂಡಸಿನ ಮಗ. ಆ ವಕೀಲರನ್ನ ತಯಾರು ಮಾಡೋ ಕಾರ್ಖಾನೆ ಐತಿ ನಮ್ಮಲ್ಲಿ ಕಾಲೇಜ್ ಇಟ್ಕೊಂಡು. ನಿನ್ನ ವೈಯಕ್ತಿಕ ಮಾತಾಡಿದ್ದನ್ನ, ನಿನ್ನ ವೈಯಕ್ತಿಕ ಮಾತಾಡಿದ್ದದು ನಿನಗೆ ಸಿವಿಲ್ ಬರುದಿಲ್ಲ, ಕ್ರಿಮಿನಲ್ ಬರುದಿಲ್ಲ, ನಿನಗೆ ವಕೀಲ್ಗಿನ ಗೊತ್ತಿಲ್ಲ. ಎಪ್ಪತ್ತು ವರ್ಷ ಆಗ್ಯಾವ ಅಂತ ಹೇಳ್ತಿದಿ. ಸಂಘಕ್ಕೆ ಸಿಕ್ಕಿ ಜಾಗಕ್ಕೆ ಕಲ್ಲು ಹಾಕಿದಿ. ಇನ್ನೂ ನಿನಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಏನು ಹೇಳ? ಹದಿನೈದು ವರ್ಷ ಎಲ್ಲ ಅಡ್ಡಾಡಿ ಬಂದಿ.
ಇವತ್ತಿನ ಪೇಪರ್ ನೋಡ್ಬಿಡ್ರಿ, ಯಾ ಯಾವ ಕಾರ್ಯಕರ್ತರ ಅವ್ರ ಮನೆ ಮುಂದೆ ಧ್ವಜ ಹಾರ್ಸಕ್ ಹೋಗ್ಯಾರ ನೀವ ನೋಡ್ಬಿಡ್ರಿ. ಯಾರು ಪಾರ್ಟಿಯಿಂದ ಹೊರಗೆ ಹಾಕಿದಾರ, ಪಾರ್ಟಿಯಿಂದ ಹೊರಗೆ ಹಾಕೋ ಅಧಿಕಾರ ಯಾರೇ ಅಧಿಕಾರ ಇದ್ದವ್ರು ಹಾಕ್ತಾರ. ಅವ್ರು ತಪ್ಪಾತು ಅಂತ ಕ್ಷಮಾ ಕೇಳಿ ಬಂದ್ರೆ ಮತ್ತೆ ಒಳಗೆ ತಗೋತಾರ. ಇದು ಎಲ್ಲ ಪಕ್ಷದೊಳಗೆ ನಡೆಯುವಂತವ ಇವು. ಏನೋ ರಾಜಕೀಯ ಸಂಘರ್ಷಕ್ಕೆ ಸಿದ್ಧ, ಸಂಘ ಬಿಟ್ಟು ಹೊರಗೆ ಬಂದು ರಾಜಕೀಯ ಮಾಡಲಿ ನೋಡೋಣ ಅಂತ ಹೇಳ್ತಾರೆ. ಏನಿವ ನನ್ನ ಸಂಘದ ಚೇರ್ಮನ್ ಮಾಡ್ಯಾನ, ಇವ ಏನು ನಮ್ಮ ಸಂಘಕ್ಕೆ ಸಂಬಂಧ ಇದ್ದವನ? ಸಂಘ ಬಿಟ್ಟು ಬಾ, ಸಂಘ ಬಿಟ್ಟು ಬಾ ಅನ್ನಕ್ ನಮ್ಮ ಸದಸ್ಯರೇ ನನ್ ಬಿಡಬಲ್ರು. ಮೊನ್ನೆ ಎರಡು ವರ್ಷ.